ವೀಕ್ಷಕರೇ, ಇತ್ತೀಚೆಗೆ ಬಿಡುಗಡೆಯಾದ Coolie ಚಿತ್ರದಲ್ಲಿ ತಮ್ಮ ನಟನೆಯ ಮೂಲಕ ಹೊಸ ಸಂಚಲನ ಸೃಷ್ಟಿ ಮಾಡಿರುವ ಮಲಯಾಳಂ ನಟ ಸೌಬಿನ್ ಶಾಹೀರ್ ಅವರು ಇಲ್ಲಿಯವರೆಗೂ ನಟಿಸಿರುವ ಚಿತ್ರಗಳು ಮಲಯಾಳಂನಲ್ಲಿ ಸೂಪರ್ ಹಿಟ್ ಅಂದರೆ ನಿಮಗೆ ನಂಬುವುದಕ್ಕೆ ಕಷ್ಟ ಆಗ್ಬೋದು. ಚಿತ್ರರಂಗಕ್ಕೆ ಅವರೇನು ಹೊಸಬ್ರಲ್ಲ, ಕಳೆದ ಇಪ್ಪತ್ತು ವರ್ಷದಿಂದಲೂ ಸೂಪರ್ ಸ್ಟಾರ್. Coolie ಸಿನಿಮಾದಲ್ಲಿ ಎಲ್ಲರ ನಟನೆಗಿಂತ ಅವರ ನಟನೆಯನ್ನು ಹೆಚ್ಚು ಇಷ್ಟಪಡ್ತಿದ್ದಾರೆ. ಇವರ ಅಭಿಮಾನಿಗಳು ಆಡಿ ಓಡುತ್ತಿದ್ದಾರೆ. ಮಲಯಾಳಂ ಸಿನಿ ರಸಿಕರಿಗೆ ಅವರು ಬಹಳ ಮೊದಲಿನಿಂದಲೂ ಗೊತ್ತು. ಈ Coolie ಸಿನಿಮಾ ನೋಡಿದವರು ಭಾರತದಾದ್ಯಂತ ಸೌಬಿನ್ ಅವರ ನಟನೆಗೆ ಮಾರು ಹೋಗಿದ್ದಾರೆ. ಈ ವಿಡಿಯೋದಲ್ಲಿ ಸೌಬಿನ್ ಶಾಹೀರ್ ಅವರ ಕುರಿತಾದ ಅಪರೂಪ ಹಿನ್ನೆಲೆ ಬಗ್ಗೆ ತಿಳಿಯೋಣ ಬನ್ನಿ. ಈ ಸೌಬಿನ್ ಶಾಹೀರ್ ಅವರ ಪರಿವಾರ ಸಿನಿಮಾ ಮೂಲ ಇರುವ ಕುಟುಂಬ. ಇವರ ತಂದೆ ಕೂಡ ಸಾಕಷ್ಟು ಚಿತ್ರಗಳಿಗೆ ಮಲಯಾಳಂನಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಅಕ್ಟೋಬರ್ನಲ್ಲಿ ಕೇರಳದ ಫೋರ್ಟ್ ಎಂಬ ಕೊಚ್ಚಿಯಲ್ಲಿ ಜನಿಸಿದವರು. ಸೌಬಿನ್ ಅವರ ತಂದೆಯಂತೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಬೇಕೆಂಬ ಆಸಕ್ತಿ ಇತ್ತು. ಇವರ ತ ನಟನೆ ಇಲ್ಲ ಅಲ್ಲದೆ ಅವರ ತಂದೆಯಂತೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡೋಕೆ ಆಸಕ್ತಿ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಮಲಯಾಳಂ ಚಿತ್ರದಲ್ಲಿ ಬಾಲನಟನಾಗಿ ನಟಿಸಿದರು. ಪೂರ್ಣ ನಟನೆಯನ್ನು ತಡವಾಗಿ ಶುರು ಮಾಡಿದ ಸೌಬಿನ್ ಎರಡು ಸಾವಿರದ ಹದಿನೈದರಲ್ಲಿ ಪ್ರೇಮ್ ಚಿತ್ರದಲ್ಲಿ ನಟಿ ಸಾಯಿ ಪಲ್ಲವಿ ಅವರ ಜೊತೆ ನಟಿಸಿದರು. ಇದರಲ್ಲಿ ಅವರು ಪಿ ಟಿ ಟೀಚರ್ ಆಗಿ ಮಾಡಿದಂತಹ ಪಾತ್ರ ಜನರ ಮನಸ್ಸನ್ನು ಗೆದ್ದಿತು. ಮುಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಕುಂಬಳಂಗಿ ನೈಟ್ಸ್ ಚಿತ್ರದಲ್ಲಿ ನಟಿಸಿದಂಥ ಪಾತ್ರ ಎಲ್ಲರ ಮನಸ್ಸನ್ನು ಗೆದ್ದಿತು. ManjummelBoys ಚಿತ್ರದ ಮೂಲಕ ಮಲಯಾಳಂ ಅಲ್ಲದೆ ಕನ್ನಡ ಇತರ ಭಾಷೆಗಳಲ್ಲಿಯೂ ಅಭಿಮಾನಿಗಳಿಗೂ ಹತ್ರ ಆಗ್ತಾ ಹೋದರು. ನಿರ್ದೇಶನದಲ್ಲಿಯೂ ಆಸಕ್ತಿ ಹೊಂದಿದ್ದ ಇವರು ನಿರ್ದೇಶನದ ಮಾಡಿದ ಮೊದಲ ಸಿನಿಮಾ ಪರವ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡಂಥ ಇದು ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗಿರುವಂತಹ ನಟನಾಗಿ ನಟಿಸಿದರು. ಈ ಸಿನಿಮಾ ಕೆಲವೊಂದು ಕಡೆ ಭಾರಿ ದಿನ ಓಡಿ ಯಶಸ್ಸನ್ನು ಕಂಡಿತ್ತು. ManjummelBoys ಚಿತ್ರದ ಕಳೆದ ವರ್ಷ ಮಲಯಾಳಂ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಸಿನಿಮಾ ಆಗಿದೆ. ಮಲಯಾಳಂನ ಸ್ಟಾರ್ ಹೀರೋಗಳಾದಂತಹ ಮೋಹನ್ ಲಾಲ್ ಮತ್ತು ಮಮ್ಮೂಟಿ, ಫಹದ್ ಫಾಸಿಲ್ ಇವರ ಮೊದಲಾದವರ ಜೊತೆ ನಟಿಸಿರುವ ಸೌಬಿನ್ ಶಾಹೀರ್ ಅವರ ನಟನೆಯ ಜೊತೆಗೆ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇವರು ನಟನೆ ಶುರು ಮಾಡಿದ್ದು ಆಕಸ್ಮಿಕ. ಇವರು ಡಿಗ್ರಿ ಮುಗಿಸಿ ರಜೆಯಲ್ಲಿ ಮನೆಯಲ್ಲಿದ್ದ ಮನೆಯಲ್ಲಿದ್ದ ಇವರು ಒಂದ್ಸಲಿ ಅವರ ತಂದೆಯ ಇದ್ದಂತಹ ಶೂಟಿಂಗ್ ಸ್ಥಳಕ್ಕೆ ಅಚಾನಕ್ಕಾಗಿ ಹೋಗಿರುತ್ತಾರೆ. ಅಂದು ಎರಡು ಸಾವಿರದ ಎರಡು. ಆಗ ಅವರ ತಂದೆ ಕೈಯೆತ್ತುಂ ದೂರತ್ ಅನ್ನೋ ಚಿತ್ರದ ನಿರ್ದೇಶನ ಮಾಡ್ತಿದ್ರು. ಅಲ್ಲೊಂದು ಆಡಿಟೋರಿಯಂನಲ್ಲಿ ಸಾಂಗ್ ಶೂಟಿಂಗ್ ನಡೀತಿದ್ದ ಅದನ್ನು ನೋಡುತ್ತಾ ಕುಳಿತಿದ್ದ ಇವರು ಮುಗಿದ ಮೇಲೆ ಅವರ ತಂದೆಯನ್ನು ನಾನು ಕೂಡ ಅಲ್ಲಿಗೆ ಬಂದು ನಿರ್ದೇಶನ ಕಲಿತ್ಕೊಳ್ಳ ಎಂದು ಕೇಳಿದಾಗ ಅವರ ತಂದೆ ಒಪ್ಕೊತಾರೆ. ಆದರೆ ಅವರ ನಿರ್ದೇಶನದಲ್ಲ, ಬೇರೊಬ್ಬರ ನಿರ್ದೇಶನದಲ್ಲಿ ಆಗ ಫಾಜಿಲ್ ಸಿದ್ದಿಕ್ ಅನ್ನುವರ ಕ್ರೋನಿಕ್ ಬ್ಯಾಚುಲರ್ ಅನ್ನೋ ಶೂಟಿಂಗ್ ನಡೀತಿತ್ತು. ಅದರಲ್ಲಿ ಮಲಯಾಳಂನ ಸ್ಟಾರ್ ನಟರಾದ ಮಮ್ಮೂಟಿ ಅವರು ಹೀರೋ ಆಗಿ ನಟಿಸ್ತಿದ್ರು. ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಂಥ ಇದರಲ್ಲಿ ಸೌಬಿನ್ ಅವರು ನಿರ್ದೇಶನದ ಕೆಲವೊಂದು ಪ್ರಾಥಮಿಕ ಅಂಶವನ್ನು ಕಲ್ತ್ಕೋತಾರೆ. ಇವರು ಅವರ ತಂದೆ ಬಳಿ ಅಚಾನಕವಾಗಿ ಹೋದವರು. ನಿರ್ದೇಶನ ಕಲಿತು ಅವರಿಗೂ ನಟನೆ ಮಾಡೋಕ್ಕೆ ಸ್ಫೂರ್ತಿ ಸಿಕ್ಕಂತಾಯಿತು. ಅವರು ಬೇಸಿಗೆ ರಜೆಯಲ್ಲಿ ನಿರ್ದೇಶನದ ಕಲಿಕೆಯನ್ನು ಮುಂದುವರಿಸಿದ್ರು. ಅವರಿಗೆ ಓದುವುದರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಅವರು ಮುಖ್ಯ ಆಸಕ್ತಿ ಇದ್ದಿತ್ತು ಸಿನಿಮಾದಲ್ಲಿ. ಅವರು ಕಾಲೇಜ್ ಟೈಮಿನಲ್ಲಿ games, sports, fancy dress show, ಸ್ನೇಹಿತರ ಜೊತೆ ಔಟಿಂಗ್, ಡೇಟಿಂಗ್ ಇತರೆ ಬ್ಯುಸಿಯಲ್ಲಿ ಇದ್ದರು. ಒಂದು ಕಡೆ ಓದುತ್ತಲೇ ಸಿನಿಮಾಗಳಲ್ಲಿ ಎಡಿಟಿಂಗ್ ಆಗಿ ಕೆಲಸ ಮಾಡ್ತಿದ್ರು. ಅವರು ಫಾಜಿಲ್ ಮತ್ತು ಸಿದ್ದಿಕ್ ಅವರ ಇಬ್ಬರ ಜೊತೆ ಮಾತ್ರ ಕೆಲಸ ಮಾಡ್ತಿದ್ರು. ಕ್ರಮೇಣ ಅವಕಾಶ ಕಡಿಮೆಯಾದಂತೆ ರಫೀಕ್ ಮಾರ್ಕ್ಲಿನ್, ಪಿ ಸುಕುಮಾರನ್, ಸಂತೋಷ್ ಶಿವನ್, ರಾಜೀವ್ ಕಲಿ ಮತ್ತು ಕಮಲ್ ನೀರದ್ ಅವರ ಜೊತೆ ಕೆಲಸ ಮಾಡೋಕೆ ಮುಂದಾಗ್ತಾರೆ. ಅವರ ಜೊತೆ ಕೆಲಸ ಮಾಡುವಾಗ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಿದ್ರು. ಫಹದ್ ಫಾಸಿಲ್ ಮತ್ತು ಸೌಬಿನ್ ಅವರ ಇಬ್ಬರ ಕಾಂಬಿನೇಷನ್ನ ಅನಿಯನುಮ್ ರಸೋಲಂ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಸಿನಿಮಾ. ಅದರಲ್ಲಿ ಇಬ್ಬರು ಸ್ನೇಹಿತರಾಗಿ ನಟಿಸಿದರು. ಅದೇ ವರ್ಷ ಕಾದಲ್ ಕಣ್ಣೂರ್ ಮಣಿಕುಟ್ಟಿ ಅನ್ನೋ ಸಿನಿಮಾದಲ್ಲಿಯೂ ನಟಿಸಿದರು. ಹಾಗೂ ಆ ವರ್ಷದ ಕೊನೆಯಲ್ಲಿ ಐದು ಸುಂದರಿಕಲ್ ಅನ್ನೋ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರವನ್ನು ನಿರ್ವಹಿಸಿದರು. ಎರಡು ಸಾವಿರದ ಹದಿನಾಲ್ಕರ ಮುಂದೆ ನಟಿಸಿದ್ರು ಕೂಡ ಅವರಿಗೆ ಬ್ರೇಕ್ ತಂದುಕೊಟ್ಟಿತ್ತು ಪ್ರೇಮಂ. ಆ ಸಿನಿಮಾದಲ್ಲಿ ಶಿವ ಅನ್ನೋ ಪಿ ಟಿ ಟೀಚರ್ ಪಾತ್ರದಲ್ಲಿ ಇಡೀ ಚಿತ್ರದ ಸಕ್ಸಸ್ಗೆ ಕಾರಣವಾಯಿತು. ಅದೇ ವರ್ಷದಲ್ಲಿ ಲೋಹಮನ್ ಮತ್ತು ರಾಣಿ ಪದ್ಮಿನಿ ಅನ್ನೋ ಚಿತ್ರದಲ್ಲಿ ಕೂಡ ನಟಿಸಿದರು. ತಮ್ಮ ಸಲ್ಮಾನ್ ನಿರ್ಮಾಣದ ಚಾರ್ಲಿ ಸಿನಿಮಾದಲ್ಲೂ ಕೂಡ ಸುನಿಕುಟ್ಟನ್ ಎಂಬ ಪಾತ್ರವನ್ನು ನಿರ್ವಹಿಸಿದರು. ಎರಡು ಸಾವಿರದ ಹದಿನಾರು ಅದೇ ವರ್ಷ ಅವರು ಮಹಾಶಕ್ತಿ ಪ್ರತಿಕಾರಂ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ನಟಿಸಿದರು. ಸುಕುಮಾರನ್ ಅವರ ಜೊತೆ ಕಾಲಿ ಅನ್ನೋ ಚಿತ್ರದಲ್ಲಿ ಕೂಡ ನಟಿಸಿದರು. ಪಾತ್ರಕ್ಕೆ ತಕ್ಕಂತೆ ಹಾವ ಭಾವ, ಅವರ ಸಂಭಾಷಣೆ, ನಟನೆ ಎಲ್ಲವನ್ನೂ ತೆರೆ ಮೇಲೆ ನಡೆಸಿ ಆ ಪಾತ್ರಕ್ಕೆ ಪೋಷಣೆ ಮಾಡುವಂತಹ ನಟರಲ್ಲಿ ಸೌಬಿನ್ ಕೂಡ ಒಬ್ಬರು. ಅವರ ನಟನೆ ಸುಡಾನಿ ಫ್ರಮ್ ನೈಜೀರಿಯಾ ಸಿನಿಮಾಕ್ಕೆ ಐದು ಕೇರಳ ಸ್ಟೇಟ್ ಅವಾರ್ಡ್ ಜೊತೆಗೆ ಎರಡು ನ್ಯಾಷನಲ್ ಅವಾರ್ಡ್ಗಳು ಕೂಡ ಸಿಕ್ಕಿವೆ. ಜಮಿಯಾ ಜಹೀರ್ ಅವರನ್ನು ಎರಡು ಸಾವಿರದ ಹದಿನಾರರಲ್ಲಿ ಪ್ರೀತಿಸಿ ಮದುವೆಯಾಗಿರುವ ಸೌಬಿನ್ ಅವರಿಗೆ ಒಬ್ಬ ಮಗನಿದ್ದಾನೆ. ಅವರ ಪತ್ನಿ ಕೊಚ್ಚಿಯ ಮಾರ್ಕೆಟಿಂಗ್ ವೃತ್ತಿಪರರಾಗಿ ಗುರುತಿಸಿಕೊಂಡಿದ್ದಾರೆ. ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಗುರುತಿಸಿಕೊಂಡಿರುವ ಸೌಬಿನ್ ಅವರಿಗೆ ಹೆಚ್ಚಿನ ಆಯಸ್ಸು ಹೆಚ್ಚಿನ ಆಯಸ್ಸು ಸಿಗಲಿ, ಅವರ ಎಲ್ಲ ಚಿತ್ರಗಳು ಸಹ ಹೆಸರು ಮಾಡಲಿ ಎನ್ನುತ್ತಾ ಹಾರೈಸೋಣ.